ಶಿವನ ಶಿವನ ತರ.
ಶೂಟಿಂಗ್ ಮಾಡಕತ್ತಿದ್ದೀವಿ ರೀ. ಶೂಟಿಂಗ್ ಮಾಡುವಾಗ ಕಾಲಿಗೆ ಪೆಟ್ಟಾತು. ಎತ್ತಿನ ಗಾಡ್ಯಾಗ ನನ್ನ ಹೆಂಡತಿ ಪಾತ್ರ ಮಾಡಿದವ್ರನ್ನ ಹಾಕಿದ್ದೆ. ಹಾಕಿ ಕಿಶನ್ನ ಎತ್ತಿನ ಗಾಡ್ಯಾಗ ಹತ್ಬೇಕಂದಿದ್ದೆ, ನಂಗೆ ಲುಂಗಿ ತಡ್ತು, ಲುಂಗಿ ತಟ್ಟಿ ಬಿದ್ದೆ. ಅಟ್ರಾಗ ನಮ್ಮ ಅಮ್ಮೋಗಿಯವರು ಸ್ವಲ್ಪ ಹಾಸ್ಪಿಟಲ್ ವರ್ಕ್ ಮಾಡ್ತಾರಲ್ಲ, ಹಾಸ್ಪಿಟಲಿಂದ ಅವು ಬ್ಯಾಂಡೇಜ್ ತಂದಿದ್ರು, ಸ್ಟಿಂಗ್ ಬಾಟ್ಲಿ ಒಳಗೆ ಅದೇನೋ ಔಷಧ ತಂದಿದ್ರು, ಅದನ್ನು ಹಚ್ಚಿದ್ರು. ಸ್ವಲ್ಪ ಕಮ್ಮತ್ತು. ಆದ್ರೆ ಭಾಳ ಉರಿತ್ರಿ ತಂಡಿ ದಿನ ಆಯ್ತಲ್ಲ. ಹೈವೇ ರೋಡ್ ಐತೆ ಅದು, ಡಾಂಬರ್ ರೋಡ್ ಐತೆ, ಆ ರೋಡ್ ಮ್ಯಾಗ ಸ್ವಲ್ಪ ಕೆತ್ತಿತ್ತು. ಶೂಟಿಂಗ್ ಮಾಡ್ಬೇಕಾದ್ರೆ ಇಷ್ಟೆಲ್ಲ ಹೈರಾಣ ಇರ್ತೈತಿ. ಇದು ನಮ್ಮೂರು ಡೋನಿ ಡೋನಿ ಹತ್ರ ಶೂಟಿಂಗ್ ಮಾಡತ್ತಿದ್ದೀವಿ, ಫ್ರೀಯಾಗಿ ಮಾಡತ್ತಿದ್ದೀವಿ, ಯಾರೂ ಇರಲ್ಲ ಅಂತೇಳಿ. ಆದ್ರೆ ಕಾಲು ಭಾಳ ಕೆಟ್ಟ ಕೆತ್ತತ್ರಿ 2-3 ಸಲ. ಸುಮ್ಮ ಟೈಮ್ ಪಾಸ್ ಅನ್ನಿಸ್ತದೆ ಶೂಟಿಂಗ್ ಮಾಡ್ಬೇಕಾದ್ರೆ. ಒಳಗಿಂತ ಸಣ್ಣ ಪುಟ್ಟ ಹೈರಾಣ ನಡೀತಿರ್ತಾವೆ. ಅದ್ರಾಗ ಕಾಲೊಂದು ತೊಗೊಂಬಿಟ್ಟಿನಿ, ತೀರಾ ಹೈರಾಣ ಆಗತೈತಿ, ಉರಿಯಾಕತ್ತೈತಿ ನೋಡಿರಿ. ಇಷ್ಟೆಲ್ಲ ಹೈರಾಣ ಆಗಿದ್ದಕ್ಕಾರ ಸಪೋರ್ಟ್ ಇರಲಿ, ಸಪೋರ್ಟ್ ಯಾವಾಗಲೂ ಐತಿ ನಿಮ್ಮದು, ಇನ್ನೂ ಸಪೋರ್ಟ್ ಇರಲಿ. ಸ್ವಲ್ಪ ಹೈರಾಣ ಆದೀವಿ. ಇದು ಮೋಸದ ಹೆಂಡತಿ ಪಾರ್ಟ್ 4 ಶೂಟಿಂಗ್ ಮಾಡುವಾಗ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ. ಮತ್ತೆ ಶೂಟಿಂಗ್ ಮಾಡೋಕ್ಕೆ ಹೇಳೋಣ. ಅದ್ರಾಗ ಒಂದು ಸೊಂಟ ಒಂದು ಬ್ಯಾನಾಗೈತೆ ನಮ್ಮದು, ಅದಕ್ಕಾಗಿ ಈಗ ಎಲ್ಲ ಇಲ್ಲೆಲ್ಲ ಶೂಟಿಂಗ್ ಮುಗಿಸ್ಕೊಂಡೀವಿ. ಶೂಟಿಂಗ್ ಮುಗ್ಸ್ಕೊಂಡು ಮತ್ತೆ ಊರಾಗ ಹೋಗ್ಬೇಕು. ನಾ ಹೆಂಗೆ ಬಿದ್ದೆ ಅನ್ನೋದು ಅನ್ನೋದು ಅನಿಲ ಹೇಳಕತ್ತಾನ. ನಾ ಹಿಂಗೆ ಬಿದ್ನತ್ ನಾ ಹೇಳಕತ್ತೀನಿ. ಹಂಗೆ ಹಿಂಗೆ ಮಾಡಿ ಬಿದ್ದೀವಿ, ಬಿದ್ದಿಕ್ಷಂದ ಎದ್ದೀವಿ, ಎದ್ದಿಕ್ಷಂದ ಹೋಗೋದೇನು. Thank you, love you all.
Sirsappa, ಹಂಗಾದ್ರ ಬ್ಯಾಗ್ ತಂದು ಒಳಗಿಡು, ಒಳಗೆ ಕಳಿಸ್, ಇಲ್ಲಿ ಹೊರಗಡೆ ಇನ್ಫೆಕ್ಷನ್ ಆಗತ್ತೆ.
ಅಂದ್ರ ಅಣ್ಣ, ನನ್ನ ಗಂಡಗ್ ನಾ
ಬೇಡ, ಕೆಮ್ಮದಂಗೆ ಮಾಡ್ಸೋ ನೀರು ಒಂದು ತುತ್ತು ತಿಂದು. ಏನಾಗಿದೆ ರತ್ನ?
ರೀ.
ಯಾವ ಗಾಡಿ ಇಲ್ಲ, ಬಾ ಯಾ ಸಾಕ. ಗಾಳಿ ಯಾಕೆ ಕೂತ್ಯ? ಒಳಗ್ ಕುಂದ್ರ, ಮತ್ ಕೈ ಕೈ ಮೈ ಬ್ಯಾನ್ ಹಾಕಾವ. ಓಕೆ.
ಸಾಕ್ರಿ. ಹ್ಮ್.
ಸ್ಟಾಪ್.
ಯಾಕೆ ಹಂಗೆ ಮಾತಾಡ್ತೀಯ? 6 ತಾಸು ರಾತ್ರಿ ಕರೆದ್ರು ಬರೋಡ.
ನಿನ್ನ ಗಂಡ ಹುಚ್ಚರೊಳಗೆ ಹುಚ್ಚು ಅಲ್ಲ, ಶಾನ್ಯರೊಳಗೆ ಶಾನ್ಯನೂ ಅಲ್ಲ, ಅವನಿಗೇನು ತಿಳಿತೈತಿ? ಹಂಗಾದ್ರ ಬ್ಯಾಗ್ ತೊಗೊಂಡು ಒಳಗೆ ನಡಿ. ಹಂಗಾದ್ರ ಬ್ಯಾಗ್ ತೊಗೊಂಡು ಒಳಗೆ ನಡಿ, ಒಳಗೆ ಕಳ್ಸ.
ಅಲ್ಲ ಆದ್ರ ಸಾಬ್ರ ದವಾಖಾನೆ ಅಂದ್ರೆ ಎದೆ ಹೊಡ್ಕೋತಾಳ, ತಂದಿದ್ರಂದ್ರೆ ಇಲ್ಲೇ ಮಾಡ್ಬೇಡ.
ಮಾತಾಡ್ಸಕ್ ಬಂದು.
ಕಾಲ್ ಕೆತ್ತೈತಿ. ಹ್ಞೂ ರೀ. ಆಯ್ತು ಯಪ್ಪ,
ಯಾ ಮುಗಿತ.
ನಿನಗೆ ಆರಾಮಿಲ್ಲ. ನಾನು ಸಾವಿತ್ರಕ್ಕ ಚಪಾತಿ ಪಲ್ಯ ಮಾಡಿಕೊಟ್ಟ. ಆರಾಮ್ ತಪ್ಪಿರ್ತ ಗೊಟಾಚ್ ಕುಡಿ. ಹಂಗೆ
ಇಲ್ಲಿ ನಿನ್ನ ಮನೆ ಐತಿ ಅಂತ ನೀ ಭಯಬೇಡಕತ್ತಿ ನೀನು.
ಆತ್, ನೀವು ಒಳ ನಡ್ರಿ, ಕರ್ಕೊಂಬರ್ತೀನಿ. ಲೇ, ಆ ಪಟ್ಟಿ ಬದಲು ಮಾಡ್ತಾರತ್ತ, ಸಂಜೆಗೆ ದವಾಖಾನೆ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಬರ್ ಬಾ. ಸಾವಕಾಶ ಹೇಳು. ಬಾ, ಕುಂದ್ರ, ಸಾವಕಾಶ ಕುಂದ್ರ. ಓಕೆ.